ಹಾಯ್ ಬಾಬು. ಸುಮ್ಮನೆ ಕೂಕೊಂಡಿದ್ದು.
ಟಾಟಾ.
ಓಯ್ ಗೊಂಬೆ, ಇಲ್ಲ ಅದಿಲ್ಲಿಲ್ಲ.
ಇಲ್ಲ ಬಾಬು, ಬಾಯ್.
ಹಾಯ್ ಕಳ್ಳ, ಓ ಕಳ್ಳ, ಓಯ್ ಅಂತ ಹಾಪುದ ಟಾಟ ಹಾಪುದ. ಬಾಯ್ ಬಾಬು.
ಬಾಬು, ಕಾರು ಕಾರ್ ಕಾರ್ ಇಲ್ಕ.
ಕಾರ ಹೊರಗೆ ಕೂಕೊಳತ್ ಕಣಿ ಲೈಕ್ ಮಾಡ್ಕೊಂಡ. ಬಾಬು ಟಾಟಾ. ಗೊಂಬ ಇಲ್ಕಣಿ ಕಾಂದದ್ ಕಣಿ. ಬಾಬು ಗಟ್ಟಿ ಹಿಡ್ಕೋ.
ಬೇಡ.
ಏ ಗೊಂಬ, ಗೊಂಬ ಇಲ್ಲಿ ಚಿಮ್ಮಣಿ ಇದು ಕಣಿ ಹೊರಗೆ ಯಾರು ಬೇಡ.
ಏ ಬಾಬು, ಬಾಬು.
ಟಾಟಾ ಟಾಟಾ ಮಾಡಿ ಅಲ್ಲ ಮಗ, ಟಾಟಾ ಮಾಡಿ ಅಲ್ಲ.
ಟಾಟಾ ಮಾಡಿ.
ಅಯ್ಯಯ್ಯೋ ಮಾತಾಡ್ಸೋದಿಲ್ಲಲ್ಲಪ್ಪ. ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ. ಅಯ್ಯಪ್ಪ. ಹಾ ಹಾ ಹೊರಗೆ ಹೋಗುತ್ತಾ?
ಓರಿ ಕಣಿ.
ಇದಕ್ಕೆ ಹಾಯ್ ಹಾಯ್.
ಬಿಡುದಿಲ್ಲ ಅಲ್ಲ.
ಇಲ್ಲ ಬಾಬು ಟಾಟಾ.
ಓಯ್,
ಇದು ಲೈಕ್ ಮಾಡಿ ಕೂಕಣತ್ ಕಣಿ. ಬಾಬು ಟಾಟಾ ಬಾಯ್. ಹಾ ಐವತ್ತ
ಸ್ಕ್ಯಾನರ್ ಕೊಡಿ. ಸ್ಕ್ಯಾನ್ ಇಲ್ವಾ? ಸ್ಕ್ಯಾನರ್ ಎಲ್ಲ ಇಡ್ಬೇಕು ಮಾರ.
ಮಗು ಬಾಯ್ ಮಗು. ಓಯ್ ಓಯ್ ಒಳ್ಳೆ ಜೋರಿಗೆ ತೂಗದಾಗ ಉಂಟೆ ನಾ ಲೈಕ್ ಮಾಡಿ ಮಗು. ಬಾಯ್.
ಹೋತ್ಯಾ ಹೋತ್ಯಾ? ಎಂಬತ್ತು ರೂಪಾಯಿ ಅಂಬ್ರು. ಮೇಲ್ ನೋಡಿ, ಮೇಲಪ್ಪ. ಹಾ ಹಾಪ ಮೇಲಪ್ಪ ಕೇಳ್ರ ಹ್ಞೂ ಅಂತ. ಹ್ಞೂ ಹ್ಞೂ ಪಪ್ಪ, ಹ್ಞೂ ಪಪ್ಪ ಹೇಳ ಮಗ. ಇಲ್ಕಂಡ್ ಬಾಬು, ಇಲ್ಲಿ ಚಂದ ಇತ್ತಲ್ಲ ರೀ.
ಇದೇ ತರ ಕಾರ್ ತಗೋ ಹಬ್ಬಕ್ಕೆ ಸಮಸ್ಯೆ ಅಲ್ಲ.
ಹಬ್ಬ ಮುಗಿದ್ರ ಮೇಲೆ ಹಬ್ಬಕ್ಕೆ ಕರ್ಕೊ ಬಂದಿರಿ. ಹೋದ ವರ್ಷ ಅಂತ ಕರ್ಕೊ ಬರ್ಲಿಲ್ಲ ರೀ.
ಜನ
ಹೋದ ವರ್ಷ ನಾ ಮಗು ಸಣ್ಣದಲ್ಲ ಬಾಬು. ಇಲ್ಕ ನೀವು ಬಂದಿರಿ ಅನ್ಸುತ್ತೆ, ನೀವು ಮಾವ ಇದು ಕುಂದೇಶ್ವರ ಹಬ್ಬಕ್ಕೆ ಬಂದದ.
ನಾನು ಬರಲ್ಲ ಅಲ್ವಾ? ಎಂತ ಗೊತ್ತಾ ನಮ್ಮನೆ ಹೆಣ್ಣೆ ಕೋವ ಇಲ್ಲ ಅಪ್ಪ ಅಂದ.
ಹ್ಮ್
ನಮ್ಮನೆ ಹೆಣ್ಣೆ ಕೋವ ಇಲ್ಲ ಅಪ್ಪ ಅಂದ.
ನಂಗೆ ಗೊತ್ತಾಯ್ತು ನೀವು ಹಾಗೆ.
ಹೆಣ್ಣಿನ ಶೂ ಎಂತ ಎಂತ ಇದೆ? ಹೆಣ್ಣಿಗೆ ಅಪ್ಪಂಗಿಂದಿಲ್ಲ ಇದು ಹೆಣ್ಣಿಗೆ ಆತಿಲ್ಲ.
ಹಾಂ ಅತ್ತೇನು ಕಂಬ ಯಾರಿಲ್ಲ ಅದ್ರಾಗೆ. ಅದು ಹ್ಯಾಂಗ ಗೊತ್ತು ಕಣಿ, ಎಲ್ಲಾರು ಅಪ್ಪಿ ತಪ್ಪಿ ಬಿದ್ರೆ ದಮ್ಮ.
ಅದಿಷ್ಟ ಹಣ್ಣು ಅವಳ ಹತ್ರ ಇದ್ರೆ ಹಾಳಾತು, ಫ್ರಿಜ್ಜಾಗ ಹಿಡ್ದಾರ ಇಡ.
ನಾ ಸ್ವಲ್ಪ ತಕೊಂಡಿನಲ್ಲ, ಐದು ಆರು ಹಣ್ಣು ತಕೊಂಡಿದ್ದೆ.
ಇದಿದೆ
ನಾ ನಾನು ಎತ್ಕೊಂಡು ಹೌದೇ? ಈ ಬಾಬು ಜೊತೆ ಈ ಬಾಬು ಫ್ರೀ ಅಲ್ಲ ಮಗ. ಈ ಕನ್ನಡಕ ಫ್ರೀ, ಕನ್ನಡಕ ಫ್ರೀ ಅಲ್ಲ, ಐವತ್ತು ರೂಪಾಯಿದು ಕನ್ನಡಕ ಕಂಬ. ಇದು ಕೈ ಹತ್ತಲ್ಲ ಹೋದಾ ಲೈಟ್ ಹತ್ಕಂಡ್ ಇದು ಅದರಷ್ಟಕ್ಕೆ ಲೈಟ್ ಹತ್ತಪ್ಪ. ಎಂತ ಇದೇನು ನಾಗವಲ್ಲಿ ಉಪದ್ರನ ಹೆಂಗೆ ಕಡಿಕೆ ಅದ್ರಷ್ಟಕ್ಕೆ ಲೈಟ್ ಹತ್ತಿತ್ತು. ಈ ಬ್ಯಾಗಿಗೆ ನೂರು ರೂಪಾಯಿ. ಅಂಗಿಗೆ ಎಷ್ಟು ಕೊಟ್ರೆ?
One eighty one eighty ನಿಂದ ಬಿಸಾಕೋದ ಸಿಪ್ಪೆ ಎಲ್ಲ
ಎರಡಕ್ಕೆ ಸೇರಿಯಾ?
ಎರಡು ಸೇರಿ ಮತ್ತೊಂದು ಬಿಸಾಕುಗೆ.
ಇದು ಏನಂತ ಮೀನು ಕಂಡೆಗೆ
ಹಾಂ ಹಾಂ ತಕವ. ಹಾಂ ಕೊಡಿ, ಇಲ್ಲಿ ಕೊಡಿ. ಇದೆಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ಐಟಮ್ ಮಗ. ನಿಂಗೆ ಬೇಕಲ್ಲ ಇಲ್ಲಿ ಜೀರ್ಣಕ್ಕಿ, ಜೀರಿಗಿದ ಸೋಂಪು.
ಜೀರ್ಣಕ್ಕೆ.
ಹಾಂ ಇದು ಇಂಬ್ಲಿ ಇಪ್ಪತ್ತು ರೂಪಾಯಿ. ಇದು ಚಕ್ಕಿ ಎರಡು ತಕೊಂಡೆ ನಲ್ವತ್ತು ರೂಪಾಯಿ. ಇದು ಸ್ವೀಟ್ ಸೋಂಪು ಇಪ್ಪತ್ತು ರೂಪಾಯಿ. ಪಾಪಡ್ ಇಪ್ಪತ್ತು ರೂಪಾಯಿ. ಇದೆ ಅಂತ ರೀ
ಜೆಮ್ಸ್.
ಜೆಮ್ಸ್. ಓಕೆ
ಈಗ ರಂಜಿತಾ
ಬಾಬು ಜರಿಕಣ್ ಬಳಿ ಕಣಿಗ ಜರಿಕಣ್
ಎರಡು ಆಯ್ತಾ? ಅಲ್ಲ, ಎರಡು ಸಾವಿರ ಆಯ್ತಾ ಕೇಳಿ.
ಆ ಕಡೆ ಬಳಿ ಲೈಕಿತ್ತೆ.
ನಾನು ಹೇಳ್ದೆ ಐನೂರು ಕಡಿಮೆ ಆಯ್ತಾ?
ಹಾ.
ಅದು ಆಯ್ತು, ಅದು ಕಡಿಕೆ ನಾಳೆಗೆ, ಈಗಲ್ಲ.